ನಮಸ್ಕಾರ ವೀಕ್ಷಕರೇ, ರಾಜ್ಯದಾದಂತಹ ಎಲ್ಲ ಪುರುಷರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಈ ಒಂದು ಹೊಸ ವರ್ಷಕ್ಕೆ ಗುಡ್ ನ್ಯೂಸ್ ಕೊಡ್ತಾರಂದ್ರೆ ಮತ್ತೆ ಬಿಗ್ ಶಾಕ್ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಟಿಕೆಟ್ ದರವನ್ನ ಹೆಚ್ಚಳ ಮಾಡ್ತಾ ಇರುವಂತದ್ದು ಇಲ್ಲಿ ಸಾರಿಗೆ ಇಲಾಖೆ, ನಮ್ಮ ರಾಜ್ಯ ಸರ್ಕಾರ. ಸೊ ಹೊರಗಡೆ ಹೋದ್ರೆ ಬೇರೆ ರಾಜ್ಯಗಳಲ್ಲಿ ಅರ್ಧಕ್ಕರ್ಧ ಫ್ರೀ ಇದೆ, ಹಾಗಾದ್ರೆ ಇಲ್ಲಿ ಫ್ರೀ ಆಗಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೊನೆದಾಗಿ ಬಂದು ಗೂಂಟವನ್ನ ನಮಗೆ ಇಟ್ಟಿರುವಂತದ್ದು. ಪುರುಷರಿಗೆ ಏನು ಕೂಡ ಕೊಡ್ತಾ ಇಲ್ಲ, ಅಂತದ್ರಲ್ಲಿ ಮತ್ತೆ ಟಿಕೆಟ್ ಹೊರೆಯನ್ನ ಕೊಡ್ತಾ ಇರುವಂತದ್ದು. ಸೊ ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇರುವಂತದ್ದು, ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಫ್ರೀ ಕೊಟ್ಟು ನಿಮ್ಮಿಂದ ಹಣವನ್ನ ತೆಗೆದುಕೊಳ್ತಾ ಇದ್ದಾರೆ, ನಿಮ್ಮಿಂದ ಹಣವನ್ನ ತೆಗೆದುಕೊಂಡು ಅವರಿಗೆ ಫ್ರೀ ಕೊಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ಏನು ಕೊಡ್ತಾ ಇಲ್ಲ, ನಮ್ಮಿಂದ ನಮಗೆ ಕೊಡ್ತಾ ಇರುವಂತದ್ದು, ಹೆಸರಿಗೆ ಮಾತ್ರ ಫ್ರೀ. ಸೊ ಇದನ್ನೆಲ್ಲಾನು ಕೂಡ ನಾವು ಮಾತನಾಡೋಣ, ಚರ್ಚೆ ಮಾಡೋಣ. ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ, ಈಗಾಗಲೇ ಬೇಡಿಕೆಗಳನ್ನ ಇಟ್ಟಿದ್ರು ಸಾರಿಗೆ ಇಲಾಖೆನವರು, ಅದನ್ನ ಈಡೇರಿಸ್ತಾರ ಅಥವಾ ಇಲ್ವಾ, ಈಡೇರಿಸ್ಗೋಸ್ಕರನೇ ಈ ರೀತಿ ಹೆಚ್ಚಳ ಮಾಡಿರುವಂತದ್ದನ್ನ ಪ್ರತಿಯೊಂದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ವೀಕ್ಷಕರೇ, ಸಾರಿಗೆ ಇಲಾಖೆದ ಬಗ್ಗೆ, ಈ ಒಂದು ಫ್ರೀ ಬಸ್ ಬಗ್ಗೆ ಹೆಕ್ಕಿ ತೆಗೆದು ಎಬ್ಬಿಸಿ ಬಿಡಿಸಿ ಎಲ್ಲ ಪೂರ್ತಿಯಾದ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ ಒಟ್ಟಾರಾಗಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ಅನುಕೂಲ ಏನು, ಅನಾನುಕೂಲ ಏನು ಪ್ರತಿಯೊಂದನ್ನ ನಾವು ಚರ್ಚೆ ಮಾಡೋಣ. ಇಲ್ಲಿ ನಿಮ್ಮ ಅನಿಸಿಕೆನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈ ಒಂದು ಫ್ರೀ ಬಸ್ ಬೇಕಾ ಅಥವಾ ಬೇಡ, ಆಲ್ಮೋಸ್ಟ್ ಪ್ರತಿಯೊಬ್ರು ಕೂಡ ಬೇಡ ಅಂತ ಇದ್ದಾರೆ. ಇಲ್ಲಿ ಜನರಿಂದ ಅಭಿಪ್ರಾಯ ಸರ್ಕಾರ ಕೇಳೋದೇ ಇಲ್ಲ. ಸೊ ತಮ್ಮ ಅನಿಸಿಕೆಯನ್ನ ತಮಗೆ ಏನ್ ಅನ್ಸುತ್ತೆ ಅದನ್ನೇ ಮಾಡ್ತಾ ಇರುವಂತದ್ದು. ಆರ್ಥಿಕ ಪರಿಸ್ಥಿತಿ ಹೊಡೆತ ಬಿದ್ರು ಸಹಿತ ಫ್ರೀ ಆಗಿ ಕೊಡ್ತೇವೆ ಅಂತ ಹೇಳ್ತಾ ಇದಾರೆ. ಆದ್ರೆ ಮತ್ತೆ ಜನರ ಮೇಲೇನೆ ಹೊರೆ ಬೀಳ್ತಾ ಇರುವಂತದ್ದು, ಇಲ್ಲಿ ಸರ್ಕಾರದ ಮೇಲೆ ಹೊರೆ ಬೀಳ್ತಾ ಇಲ್ಲ, ಮತ್ತೆ ಇಲ್ಲಿ ಗಂಡಸರ ಮೇಲೆ ಹೊರೆ ಬೀಳ್ತಾ ಇರುವಂತದ್ದು. ಮನೆಯಲ್ಲಿ ಗಂಡ ಹೆಂಡತಿಯರು ಇರ್ತಾರೆ, ಗಂಡನಿಂದ ಹಣ ಇಸ್ಕೊಳ್ಳೋದು, ಮಹಿಳೆಯರಿಗೆ ಹಣ ಕೊಡೋದು, ಈ ರೀತಿ ಮಾಡ್ತಾ ಇದಾರೆ, ಮತ್ತೇನಿಲ್ಲ ಇಲ್ಲಿ. ಸೊ ಇವರಿಂದ ಹಣವನ್ನ ತೆಗೆದುಕೊಂಡು ಇವರಿಗೆ ಕೊಡುವಂತದ್ದು, ಸರ್ಕಾರ ಮಧ್ಯವರ್ಗಿ ಆಗ್ತಾ ಇದೆ ಇಲ್ಲಿ, ಅಂದ್ರೆ ಏಜೆಂಟ್ ಆಗ್ತಾ ಇದೆ, ಹೌದಲ್ವಾ? ಸೊ ಇಲ್ಲಿ ಹಣವನ್ನ ತಾವೇ ಕೊಡೋದೇನಿದೆ, ಈ ಫ್ರೀ ಆಗಿ ಹೆಸರಿಗೆ ಮಾತ್ರ ಸರ್ಕಾರ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ ಅಂತ ಹೇಳುವಂತಹ ಒಂದು ಸಿಂಪತಿಯನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ ಅಂತ ಅನ್ಕೊಳ್ಬಹುದು. ಈಗ ಫ್ರೀ ಆಗಿ ಕೊಡ್ತೇವಂತ ಹೇಳಿ ಹೇಳಿ ಕೊನೆಯದಾಗಿ ಬಸ್ ಟಿಕೆಟ್ ದರವನ್ನ ಹದಿನೈದು ಪರ್ಸೆಂಟ್ ಅಷ್ಟು ಹೆಚ್ಚಳ ಮಾಡ್ಲಿಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಸೊ ನಿನ್ನೆ ನಡೆದಂತಹ, ಗುರುವಾರ ನಡೆದಂತಹ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಡಿ ಸಿ ಎಂ ಅವರಾಗಿರ್ಲಿ, ಪ್ರತಿಯೊಬ್ಬ ಸಚಿವರು ಕೂಡ ಕೂಡಿಕೊಂಡು ಒಂದು ಸಭೆಯನ್ನ ನಡೆಸ್ತಾರೆ. ಒಂದು ಸಭೆಯಲ್ಲಿ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅಷ್ಟು ಅಂದ್ರೆ ಎಷ್ಟು, ನೂರಕ್ಕೆ ಹದಿನೈದು ರೂಪಾಯಿ ಹೆಚ್ಚಳ ಆಗತ್ತೆ. ಈಗ ನೂರು ರೂಪಾಯಿ ಟಿಕೆಟ್ ದರ ಇದ್ರೆ ಹದಿನೈದು ರೂಪಾಯಿ ಮತ್ತೆ ಹೆಚ್ಚಳ ನೂರ ಹದಿನೈದು ರೂಪಾಯಿ ಆಗತ್ತೆ. ಇನ್ನು ಎರಡು ನೂರು ರೂಪಾಯಿ ಇದ್ರೆ ಎರಡು ನೂರ ಅಂದ್ರೆ ಟೋಟಲಿ ಎರಡು ನೂರ ಮೂವತ್ತು ರೂಪಾಯಿ ಟಿಕೆಟ್ ಅನ್ನ ನೀವು ಕೊಟ್ಟು ಹೋಗ್ಬೋದಾಗಿರತ್ತೆ. ಸೊ ಈ ರೀತಿ ಹೆಚ್ಚಳ ಮಾಡ್ತಾ ಇರುವಂತದ್ದು ರಾಜ್ಯ ಸರ್ಕಾರ ಟಿಕೆಟ್ ದರವನ್ನ. ಇಷ್ಟು ಏರಿಕೆ ಮಾಡೋದಿದ್ರೆ ಫ್ರೀ ಆಗಿ ಕೊಡೋದಕ್ಕೆ. ಈ ಕಡೆ ಹಾಲಿನ ಬಿಲ್ಲು ಕೂಡ ಎರಡು ರೂಪಾಯಿ ಏರಿಕೆ ಮಾಡಿದ್ದಾರೆ. ಈ ಕಡೆ ನೋಡಿದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆನೂ ಕೂಡ ಎರಡರಿಂದ ಮೂರು ರೂಪಾಯಿ ಏರಿಕೆ ಮಾಡಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಹೋದ್ರೆ ನಾವು ಎರಡರಿಂದ ಮೂರು ರೂಪಾಯಿ ಕಡಿಮೆ ಬೆಲೆಯಲ್ಲಿ ಪೆಟ್ರೋಲ್ ಗಳನ್ನ ಹಾಕ್ಸ್ಕೋಬಹುದು, ಹಾಲನ್ನ ತೆಗೆದುಕೊಳ್ಬಹುದು. ಈ ಒಂದು ಫ್ರೀ ಬಸ್ ಅಲ್ಲಿ ಏನ್ ಕೊಡ್ತಾ ಇದಾರಲ್ವಾ, ಕಡಿಮೆ ನಾವು ಹಣವನ್ನ ಕೊಟ್ಟು ಅಲ್ಲಿ ಓಡಾಡಬಹುದು.
ಸೊ ಈ ರೀತಿ ಇರುವಾಗ ನಮಗೆ ಈ ರೀತಿ ಫ್ರೀ ಗ್ಯಾರಂಟಿಗಳು ಬೇಕಾ ಅಥವಾ ಬೇಡ? ಈಗ ಒಂದು ಕ್ವಶನ್ ಮಾರ್ಕ್ ಪ್ರತಿಯೊಬ್ಬರ ತಲೆಯಲ್ಲಿ ಉಂಟಾಗಿರತ್ತೆ, ಹುಳ ಬಿಟ್ಟಂಗ ಆಗಿರತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದನ್ನ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಫ್ರೀ ಬಸ್ ಅಂತೂ ಬೇಡ ಅಂತಿದ್ರಿ, ಗೃಹಲಕ್ಷ್ಮಿ ಹಣ ಅಂತೂ ಹಾಕ್ತಾ ಇದಾರೆ, ಆದ್ರೆ ಈ ಕಡೆ ತೆಗೆದುಕೊಳ್ತಾ ಇದಾರೆ. ಹಾಲಿನ ಬಿಲ್ಲಲ್ಲಿ ಎರಡು ರೂಪಾಯಿ, ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಎರಡು ಮೂರಿಂದ ಮೂರು ರೂಪಾಯಿ, ಈ ರೀತಿ ಪೆಟ್ರೋಲ್ ಡೀಸೆಲ್ ಅಂತೂ ಕಂಪಲ್ಸರಿ ಪ್ರತಿಯೊಬ್ರು ಕೂಡ ಹಾಕೊಳ್ಳೆ ಹಾಕೋತಾರೆ. ಅಂತದ್ರಲ್ಲಿ ಇಲ್ಲಿ ಸರ್ಕಾರಕ್ಕೆ ಹೋಗ್ತಾ ಇರುವಂತಹ ಹಣ, ಅದೇ ರೀತಿಯಾಗಿ ಇವೆಲ್ಲ ಎಲ್ಲ ಬೆಲೆಗಳನ್ನ ಏರಿಕೆ ಮಾಡ್ಕೊಂಡು ನಮಗೆ ಫ್ರೀ ಆಗಿ ಕೊಟ್ರೆ ಇಂತಹ ಫ್ರೀ ಯಾರಿಗೆ ಬೇಕು ಹೇಳಿ ನೋಡೋಣ. ನಮ್ಮ ಹತ್ರ ಏನು ತೆಗೆದುಕೊಳ್ಳದೆ ನಮಗೆ ಫ್ರೀ ಆಗಿ ಕೊಟ್ರೆ ಅದು ಒಂದು ಫ್ರೀ ಅಂತಾರೆ, ಮತ್ತೆ ಜನರಿಗೆ ಅನುಕೂಲ ಆಗುವಂತಹ ಸ್ಕೀಮ್ ಅಂತ ಕರೀತಾರೆ. ಅದನ್ನ ಬಿಟ್ಟು ಈಗ ಕೊಡುವ ತನಕ ಕೊಟ್ಟು, ಹೇಳುವ ತನಕ ಹೇಳಿ ಫ್ರೀ ಆಗಿ ಕೊಡ್ತಾವಂತ ಹೇಳಿ ಕೊನೆಯದಾಗಿ ಈ ಒಂದು ಬೆಲೆಗಳನ್ನ ಏರಿಕೆ ಮಾಡ್ತಾ ಇದೆ ಸರ್ಕಾರ. ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನುವಂತಹ ಅನಿಸಿಕೆಗಳು ಇಲ್ಲಿ ಮಹಿಳೆಯರಿಂದ ಮತ್ತೆ ಪುರುಷರಿಂದ ಜನರಿಂದ ಬರ್ತಾ ಇರುವಂತದ್ದು. ಸೊ ಹಾಗಾದ್ರೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ನೋಡಿ, ಸರ್ಕಾರಕ್ಕೆ ಒಂದು ಸಾವಿರ ಎರಡು ಸಾವಿರದ ಏಳುನೂರ ತೊಂಬತ್ತೆರಡು ಕೋಟಿ ಹಣ ಆದ್ರೂ ಇಲ್ಲಿ ಸಾರಿಗೆ ಇಲಾಖೆಗೆ ಕೊಡಬೇಕಾಗಿದೆ. ಶಕ್ತಿ ಯೋಜನೆಯಲ್ಲಿ ಒಂದು ಸಾವಿರ ಹಣ ಕೋಟಿ ಕೊಡಬೇಕಾಗಿದೆ. ಪಿ ಎಫ್ ಹಣ ಒಂದು ಸಾವಿರ ಕೋಟಿ ಕೊಡಬೇಕಾಗಿದೆ. ಸುಮಾರು ನಾಲ್ಕು ಸಾವಿರ ಕೋಟಿಕ್ಕಿಂತ ಹೆಚ್ಚಿನ ಹಣವನ್ನ ಸಾರಿಗೆ ಇಲಾಖೆಗೆ ಇಲ್ಲಿ ಸರ್ಕಾರ ಕೊಡಬೇಕಾಗಿರುವಂತದ್ದು. ಸೊ ಅಷ್ಟೆಲ್ಲ ಹಣವನ್ನ ಈಗ ಹೂಡಿಕೆ ಮಾಡ್ಬೇಕಲ್ವಾ, ಕೂಡಿಸ್ಬೇಕಲ್ವಾ? ಈಗ ನೋಡಿ, ಸಂಕ್ರಾಂತಿಗೆ ಆ ಒಂದು ಎರಡು ತಿಂಗಳಲ್ಲಿ ನಾವು ಆಲ್ಮೋಸ್ಟ್ ಇದ್ರ ಬಗ್ಗೆ ವಿಚಾರಣೆ ಮಾಡಿ ಕ್ಲಿಯರ್ ಮಾಡ್ತೇವಂತ ಹೇಳಿಕೆ ಕೊಟ್ಟಿದ್ದಾರೆ ಸರ್ಕಾರದವರು. ಹೇಳಿಕೆ ಕೊಟ್ಟು ಸಿದ್ದರಾಮಯ್ಯನವರು ಬಸ್ಗಳನ್ನ ನಿಲ್ಲಿಸಬೇಡಿ, ಓಡಾಡಿಸಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಾಗ ತಕ್ಷಣ ಈ ಒಂದನೇ ತಾರೀಕು ಬಸ್ಗಳು ನಿಲ್ಲಿಲ್ಲ, ಮತ್ತೆ ಓಡಾಡ್ತಾ ಇದಾವೆ. ಇಲ್ಲಪ್ಪ ಅಂದ್ರೆ ಬಸ್ಗಳು ಸ್ಟಾಪ್ ಆಗ್ತಾ ಇದ್ವು. ಸೊ ಅವರು ಅಡ್ವಾನ್ಸ್ ಆಗಿನೇ ಹೇಳಿದ್ರು ನಮ್ಗೆ, ಇಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ, ಬಸ್ಗಳನ್ನ ನಿಲ್ಲಿಸ್ತೀವಿ, ಯಾವ ಬಸ್ಸುಗಳು ಕೂಡ ಓಡಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಇದರಿಂದ ಜನರಿಗೇನೆ ಒಂದ್ ತೊಂದರೆ ಆಗ್ತಾ ಇತ್ತು. ಸೊ ಎಲ್ಲೋ ಹೋಗೋರು ಇರ್ತಾರೆ, ಎಲ್ಲಿಂದ ಬರೋರು ಇರ್ತಾರೆ, ಸಾಕಷ್ಟು ತಮ್ಮ ಹಬ್ಬ ಹರಿದಿನಗಳಿರ್ತವೆ, ಏನಾದ್ರೂ ಒಂದು ಫಂಕ್ಷನ್ಗಳಿರ್ತವೆ, ಅಥವಾ ಏನೇ ಯಾವುದೋ ಒಂದು ಕಾರಣಕ್ಕಾಗಿ ಹೋಗೋದು ಬರೋದು ಇರತ್ತೆ. ಅಂತದ್ದೆಲ್ಲಾನು ಕೂಡ ನಿಂತು ಹೋಗ್ತಾ ಇತ್ತು. ಇದರಿಂದ ತೊಂದರೆ ಬಹಳಷ್ಟು ಜನರಿಗೆ ಆಗ್ತಾ ಇತ್ತು. ಸೊ ಅದಾದ್ಮೇಲೆ ಕೆಲಸಕ್ಕೂ ಕೂಡ ಹೋಗೋರು ಬಹಳಷ್ಟು ಇರ್ತಾರೆ, ಅವ್ರಿಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇತ್ತು. ಇನ್ನು ಮತ್ತೆ ಪ್ರಾಬ್ಲಮ್ ಹೆಚ್ಚಿಗೆ ಕ್ರಿಯೇಟ್ ಆಗಿರುವಂತದ್ದು ಇಲ್ಲಿ ಇಲ್ಲಿ ಬೆಲೆಗಳನ್ನ ಹೆಚ್ಚಳ ಮಾಡ್ಕೊಂಡು ಕೊನೆಯದಾಗಿ ಇಲ್ಲಿ ಆ ಪುರುಷರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ದಿನೇ ದಿನಕ್ಕೆ ದುಡಿಮೆ ಮಾಡ್ಲಿಕ್ಕೆನೆ ಬಸ್ಗಳಲ್ಲಿ ಬರ್ತಾ ಇರ್ತಾರೆ ಬಹಳಷ್ಟು ಜನರು. ಸೊ ಅಂತವ್ರಿಗಂತೂ ಫುಲ್ ಶಾಕಿಂಗ್ ಸುದ್ದಿನೇ ಅಂತಾನೆ ಹೇಳ್ಬೋದು. ಸೊ ಹೋಟ್ ಹಾಕಿದ್ದಕ್ಕೆ ನಾವು ಈ ಒಂದು ಫ್ರೀ ಅನ್ನ ಕೊಡ್ತೇವಂತ ಹೇಳ್ಬಿಟ್ಟು ಹೋಟನ್ನ ನಾವೆಲ್ಲರೂ ಕೂಡ ಹಾಕಿದ್ವಿ. ಹಾಕಿದ ತಕ್ಷಣ ಸರ್ಕಾರ ನಮಗೆ ಬೆಲೆ ಏರಿಕೆಯನ್ನ ನಮಗೆ ಗಿಫ್ಟ್ ಆಗಿ ಕೊಡ್ತಾ ಇರುವಂತದ್ದು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಬರ್ತಾ ಇದೆ. ಸೊ ಹಾಗಾದ್ರೆ ನಿಮ್ಮ ಅನಿಸಿಕೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ಕಮೆಂಟ್ ಗಳನ್ನ ಮಾಡಿ. ಈಗ ನಮಗೆ ಅನಿಸ್ತಾ ಇರುವಂತದ್ದು ನಾವು ಈಗಾಗಲೇ ಹೇಳಿದೀವಿ ನಮ್ಮ ಅನಿಸಿಕೆಗಳನ್ನ, ಆಲ್ಮೋಸ್ಟ್ ನೀವು ಕೂಡ ಹೇಳಿರ್ತೀರಿ ಫ್ರೀ ಬಸ್ ಬಂದ್ ಮಾಡಿದ್ರೇನೆ ಒಳ್ಳೇದು. ಇಲ್ಲ ನೋಡಿ, ಈಗ ಒಂದ್ ವಿಷಯ, ಇದರಿಂದ ಸರ್ಕಾರಕ್ಕೆ ಇನ್ಕಮ್ ಹೋಗೋದು ಫ್ರೀ ಬಸ್ ನಿಂದಾನೆ. ಅಂದ್ರೆ ಈಗ ನೋಡಿ, ಸರ್ಕಾರಕ್ಕೆ ಬಸ್ ಗಳಿಂದಾನೆ ಇನ್ಕಮ್ ಹೋಗುವಂತದ್ದು. ಸೊ ಅದನ್ನೇ ಫ್ರೀ ಆಗಿ ಕೊಟ್ರೆ ಸರ್ಕಾರಕ್ಕೆ ಇನ್ಕಮ್ ಎಲ್ಲಿಂದ ಹೋಗುತ್ತೆ? ಈಗ ಗೃಹ ಜ್ಯೋತಿನೂ ಕೂಡ ಫ್ರೀ ಆಗಿ ಕೊಡ್ತಾ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ, ಪಂಚ ಗ್ಯಾರಂಟಿಗಳನ್ನ ಹೇಳ್ತಾ ಇದಾರೆ. ಗೃಹ ಜ್ಯೋತಿಯಲ್ಲಿ ಕೂಡ ನಾವು ಬಿಲ್ ಕಟ್ತಾ ಇದೀವಿ ಪೂರ್ತಿಯಾಗಿ. ಸೊ ಯಾವ ಬೆಲೆನೂ ಕೂಡ ಕಡಿತಗೊಳಿಸ್ತಾ ಇಲ್ಲ. ಇಲ್ಲಿ ನಮ್ಗೆ ಎಷ್ಟು ಮೊದಲು ಬರ್ತಾ ಇತ್ತೋ ಅಷ್ಟೇ ಈಗೂ ಕೂಡ ಬರ್ತಾ ಇದೆ, ಒಂದು ಕ್ಯಾನ್ಸಲ್ ಆದ ಹಾಗೆ. ಇನ್ನು ಯುವನಿಧಿ, ಯುವನಿಧಿನೂ ಕೂಡ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಕಂತಾದ್ಮೇಲೆ ಎರಡನೇ ಕಂತು ಹಿಡ್ಕೊಂಡು ಈ ಕಡೆ ಯಾವ ಕಂತುಗಳು ಕೂಡ ಜಮಾ ಆಗಿಲ್ಲ. ಮತ್ತೆ ಇನ್ನೊಂದು ವಿದ್ಯಾರ್ಥಿಗಳು ಕೇಳೋದು ಇಲ್ಲ ಕೂಡ, ಯಾರು ಕೂಡ ಸ್ಟ್ರೈಕ್ ಮಾಡೋದಾಗಿರ್ಲಿ, ಈ ರೀತಿ ನಮ್ಗೆ ಬೇಕು ನಮ್ಗೆ ಕೊಡ್ತೇವಂತ ಹೇಳಿದ್ರೆ ಅಂತ ಯಾರು ಕೂಡ ಕೇಳೋದಿಲ್ಲ. ಅದಾದ ತಕ್ಷಣ ಈಗ ನೋಡಿ, ಈ ಒಂದು ಶಕ್ತಿ ಯೋಜನೆಯಿಂದ ತೊಂದರೆ ಆದ್ರೂ ಸಹಿತ ಇದರಿಂದ ಏನ್ ಹಣ ನಮ್ಗೆ ಈ ಒಂದು ಶಕ್ತಿ ಯೋಜನೆಯಲ್ಲಿ ಮತ್ತಷ್ಟು ಹೊರೆ ಬೀಳ್ತಾ ಇರುವಂತದ್ದು, ಇದರಿಂದ ಬಂದ್ ಮಾಡಿದ್ರೆ ಒಳ್ಳೇದು. ಇನ್ನು ಉಳಿದದ್ದು ಏನಪ್ಪಾ, ಗೃಹಲಕ್ಷ್ಮಿ ಅನ್ನಭಾಗ್ಯ. ಅನ್ನಭಾಗ್ಯದಲ್ಲಿನೂ ಕೂಡ ನೀವು ನೋಡ್ಕೊಳ್ಬಹುದು, ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಬಂದ್ರೆ ಇನ್ನು ಐದು ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ನಮಗ್ ಕೊಡ್ತಾ ಇದ್ದಾರೆ ಸರ್ಕಾರದವರು. ಆ ಹಣನೂ ಕೂಡ ಸರಿಯಾಗಿ ಹಾಕ್ತಾ ಇಲ್ಲ ಅನ್ನಭಾಗ್ಯ ಯೋಜನೆಯಲ್ಲಿ. ಇನ್ನು ಉಳಿದಂತ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಇದು ಒಂದು ನೋಡಿ ನಮಗೆ ಸರಿಯಾಗಿ ಹಣವನ್ನ ಸಿಗ್ತಾ ಇರುವಂತದ್ದು. ಅಂತದ್ರಲ್ಲಿ ನಮಗೆ ಇದರ ಪರವಾಗಿ ಒಂದು ಯೋಜನೆಯ ಪರವಾಗಿ, ಗೃಹಲಕ್ಷ್ಮಿ ಯೋಜನೆಯ ಪರವಾಗಿ ಅಥವಾ ಶಕ್ತಿ ಯೋಜನೆ ಒಂದು ಹಿಡಿಯೋಣ, ಯಾಕಂದ್ರೆ ಫ್ರೀಯಾಗಿ ಕೊಡ್ತಾ ಇದಾರೆ. ಇನ್ ಏರಿಕೆಗಳು ಏನೇನ್ ಆಗ್ತಾ ಇದಾವೆ, ಈ ಎರಡು ಯೋಜನೆಗಳು ಕೊಡ್ತಾ ಇದಾರೆ, ಆದ್ರೆ ಏರಿಕೆಗಳು ಬೆಲೆ ಏರಿಕೆಗಳು ಸಿಕ್ಕಾಪಟ್ಟೆ ಏರ್ತಾ ಇದ್ವು. ಪ್ರತಿಯೊಂದು ಆ ದಿನಸಗಳಲ್ಲಿ ಕೂಡ ಬೆ ಬೆಲೆ ಏರಿಕೆ ಆಗ್ತಾ ಇರುವಂತದ್ದು. ಸೊ ಇದನ್ನ ಕೊಡೋದೇಕೆ, ನಮಗೆ ಬೆಲೆ ಏರಿಕೆ ಮಾಡೋದೇಕೆ, ಎಲ್ಲ ಅಲ್ಲಿಗೆ ಬಂತಲ್ವಾ, ಹೆಸರಿಗೆ ಮಾತ್ರ ಕೊಡ್ತಾ ಇದೀವಿ ಐದು ಗ್ಯಾರಂಟಿಗಳನ್ನ ಅಂತ ಹೇಳ್ತಾ ಇದಾರೆ. ಇದನ್ನ ನಾವು ಒಂದ್ ಸ್ವಲ್ಪ ಥಿಂಕ್ ಮಾಡಿ ಬಿಚ್ಚಿ ನೋಡಿದ್ರೆ ಯಾವ ಯೋಜನೆಗಳು ಕೂಡ ಸಿಗ್ತಾ ಇಲ್ಲ, ನಮ್ಮಿಂದನೇ ತೆಗೆದುಕೊಂಡು ನಮಗೆ ಕೊಡ್ತಾ ಇರುವಂತದ್ದು ಸರ್ಕಾರ. ಸೊ ಈ ರೀತಿ ನಮಗೆ ಕಂಡು ಬರತ್ತೆ. ನೋಡಿ, ನೀವು ವಿಚಾರ ಮಾಡ್ಬೇಕಾಗಿರುವಂತದ್ದು. ಸೊ ನೀವು ನಮಗೆ ಅನಿಸಿಕೆಗಳನ್ನ ತಿಳಿಸ್ಬೇಕಾಗಿರುವಂತದ್ದು. ಸದ್ಯಕ್ಕೆ ಹದಿನೈದು ಪರ್ಸೆಂಟ್ ಅಷ್ಟು ನಿಮಗೆ ಬೆಲೆ ಏರಿಕೆ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಬಂದಿದೆ. ಇನ್ನೇನು ಕ್ಷಣ ಒಂದು ಎರಡು ಮೂರು ದಿನಗಳಲ್ಲಿ ಬೆಲೆ ಏರಿಕೆ ಫಿಕ್ಸ್ ಮಾಡಿ ಎಲ್ಲರಿಗೂ ಕೂಡ ಹೇಳ್ಬಿಡ್ತಾರೆ. ಈಗ ರಾಮಲಿಂಗ ರೆಡ್ಡಿ ಅವರು ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ, ಈಗ ಸಾರಿಗೆ ಇಲಾಖೆ ಸಚಿವರು ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ ರಾಮಲಿಂಗ ರೆಡ್ಡಿ ಅವರು. ಸೊ ಇಷ್ಟು ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ನಿಮ್ಮ ಅನಿಸಿಕೆಗಳನ್ನ ದಯಮಾಡಿ ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ, ಅಥವಾ Instagram ಅಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಲಿಂಕ್ ಅನ್ನ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಅಲ್ಲಿಂದ ನೀವು ಏನೇ ಡೌಟ್ಸ್ ಇದ್ರೂ ಕೂಡ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಮಾಡಿ ಕೇಳ್ಕೊಳ್ಬಹುದು. ಸೊ ಎಷ್ಟು ಅಪ್ಡೇಟ್ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.